Welcome back to SSV News. ನೀವು ನೋಡ್ತಾ ಇದ್ದೀರಾ SSV news. Okay, ಯಾದಗಿರಿಯ ಹಾಸ್ಟೆಲ್ ಬಗ್ಗೆ ನಾನು ನಿನ್ನೆ ಮಾತಾಡ್ತಾ ಇದ್ದೆ. ಸಂಬಂಧಪಟ್ಟವ್ರಿಗೂ ಕೂಡ ಒಂದು ಸ್ವಲ್ಪ ಜನಕ್ಕೆ ಮಾತಾಡದೆ, ಇನ್ನು ಕೆಲವೊಬ್ರು ಕಾಲ್ ರಿಸೀವ್ ಮಾಡಿಲ್ಲ. ಇನ್ನು ಸ್ವಲ್ಪ ಜನ ಕಾಲ್ ರಿಸೀವ್ ಮಾಡಿ ನಾನು ಮೀಟಿಂಗ್ ಅಲ್ಲಿ ಇದ್ದೀನಿ, ಆಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ರು. ಈ ಮೀಟಿಂಗ್ ಅನ್ನುವಂತಹ ವರ್ಡ್ ತುಂಬಾನೇ ಸೇಫ್ ಮಾಡ್ತಾ ಇದೆ ನಮ್ಮ ಸರ್ಕಾರಿ ಅಧಿಕಾರಿಗಳಿಗೆ. ಹೌದಾ? MLA ಅವ್ರಿಗೆ ಕರೆ ಮಾಡಿದ್ವಿ, ಮೀಟಿಂಗ್ ಅಲ್ಲಿ ಇದ್ದೀನಿ ಸರ್, ಆಮೇಲೆ ಮಾತಾಡ್ತೀನಿ ಅಂದ್ರು. DO ಅವ್ರಿಗೆ ಕರೆ ಮಾಡಿದ್ವಿ, ಅವರು ಸೇಮ್ ಆನ್ಸರ್ ಕೊಟ್ರು. ಸೊ ಓಕೆ, ನಿನ್ನೆ ಮೀಟಿಂಗ್ ಮಾಡಿದ್ರು, ಇವತ್ತೇನ್ ಮಾಡ್ತಾರೆ ಅಂತ ನೋಡೋಣ. ಇವತ್ತು ಮತ್ತೆ ನಾವು ಹಾಸ್ಟೆಲ್ಗಳಿಗೆ ಸಂಬಂಧಪಟ್ಟಂಗೆ DO ಅವರಿಗೆ, ಅಲ್ಲಿನ MLAಗೆ, BCM ನ ಸಚಿವರಿಗೆ, ವಾರ್ಡನ್ಗಳಿಗೆ ಮತ್ತೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಕರೆ ಮಾಡೋಣ. ಈ ಹಾಸ್ಟೆಲ್ಗಳ ಕುರಿತಾಗಿ ಅವ್ರೇನ್ ಹೇಳ್ತಾರೆ ಅಂತ ಅವರಿಂದ ಕೇಳಿ ತಿಳ್ಕೊಳ್ಳೋಣ. ಹಾಸ್ಟೆಲ್ ನಲ್ಲಿ ಯಾವುದೇ ರೀತಿಯಾಗಿರುವಂತಹ ವ್ಯವಸ್ಥೆಗಳಿಲ್ಲ. ಹಾಸ್ಟೆಲ್ಗೆ ಒಂದು ಕಟ್ಟಡ ಇದೆ, ಬಟ್ ಆ ಕಟ್ಟಡಕ್ಕೆ ರೆಂಟ್ ಮಾತ್ರ ಕರೆಕ್ಟ್ ಆಗಿ ಕಟ್ತಾರೆ, ಬಟ್ ಕಟ್ಟಡ ಮಾತ್ರ ಸರಿಯಾಗಿರುವಂತದ್ದಲ್ಲ. ನನ್ನ ಪ್ರಶ್ನೆ ಏನಪ್ಪಾ ಅಂದ್ರೆ, ನೀವು ರೆಂಟೇ ಕೊಟ್ಮೇಲೆ, ಸರ್ಕಾರದಿಂದ ಆ ದುಡ್ಡೇ ತಗೊಂಡ್ಮೇಲೆ ಚೆನ್ನಾಗಿರುವಂತಹ ಕಟ್ಟಡನ ನೀವು ಬಾಡಿಗೆಗೆ ತಗೋಬೇಕು. ಬಟ್ ನೀವು ಒಂದು ಕಳಪೆ ಮಟ್ಟದ ಒಂದು ಬಿದ್ದೋಗುವಂತಹ ಕಟ್ಟಡವನ್ನ ಬಾಡಿಗೆಗೆ ತಗೊಂಡು ರೆಂಟ್ ಕಟ್ಟೋದ್ರಲ್ಲಿ ಏನ್ ಅರ್ಥ? ಅದ್ರಲ್ಲಿ ಏನಾದ್ರೂ ಕಮಿಷನ್ ಸಿಗುತ್ತಾ? ಅಥವಾ ಸರ್ಕಾರದ ಒಂದು ಬೊಕ್ಕಸದಿಂದ ದುಡ್ಡು ತಗೊಂಡು ಅದರ ಅರ್ಧ ದುಡ್ಡಿಗೆ ಒಂದು ಕಡಿಮೆ ರೇಟಿನ ಒಂದು ಬಿಲ್ಡಿಂಗ್ ತಗೊಂಡು ಅಲ್ಲಿ ಹಾಸ್ಟೆಲ್ ನಡೆಸ್ತೀರಾ? ಬರೋ ಪ್ರಶ್ನೆ ಅದೇ ಸರ್, ಇದು ನನ್ನ ಪ್ರಶ್ನೆ ಅಲ್ಲ, ಜನ ಕೇಳ್ತಾ ಇದ್ದಾರೆ, ಅಲ್ಲಿ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಹೇಗೂ ಬಾಡಿಗೆ ಕಟ್ಟೆ ಕಟ್ತೀರಾ, ಬಾಡಿಗೆ ಕಟ್ಟೋದೇ ನಿಜ ಅಂದ್ಮೇಲೆ ಚೆನ್ನಾಗಿರೋ ಬಿಲ್ಡಿಂಗ್ ನ ಹಿಡಿಬೇಕಾಗಿತ್ತು ಸರ್. ಬಿದ್ದೋಗುವಂತಹ ಬಿಲ್ಡಿಂಗ್ ನ ಯಾಕೆ ರೆಂಟ್ ಮೇಲೆ ತಗೋಬೇಕು? ಹಾಸ್ಟೆಲ್ ಅಲ್ಲಿ ವಿದ್ಯಾರ್ಥಿಗಳಿಗೆ ಒಬ್ರು ಪಾಠ ಮಾಡಕ್ಕೆ ಅಂತ ಒಬ್ಬ ಬೋಧಕ ಶಿಕ್ಷಕರು ಇರ್ತಾರೆ, ಹೌದಾ? ಸೊ ಯಾದಗಿರಿಯಲ್ಲಿ ಯಾವ ಹಾಸ್ಟೆಲ್ ಅಲ್ಲೂ ಅಂತಹ ಶಿಕ್ಷಕರು ಕಾಣಿಸಲ್ಲ, ಹೌದಾ? ಬೋಧನೆ ಮಾಡೋದು ತುಂಬಾ ದೂರ ಸರ್, ಇರುವಂತಹ ವ್ಯವಸ್ಥೆನೆ ಕೊಡ್ತಾ ಇಲ್ಲ. ಬಾಡಿಗೆ ಕೊಟ್ರು ಕಳಪೆ ಮಟ್ಟದ ಬಿಲ್ಡಿಂಗು, ಟಾಯ್ಲೆಟ್ಸ್ ಇದೆ, ಬಟ್ ಟಾಯ್ಲೆಟ್ ಗಳನ್ನ ಯಾರು ಕೂಡ ಕ್ಲೀನ್ ಮಾಡಲ್ಲ, ನೀರಿನ ಸಮಸ್ಯೆ ಇದೆ. ಹಾಸ್ಟೆಲ್ಗಳಿಗೆ ಸರ್ಕಾರದ ಕಡೆಯಿಂದ ಹಲವಾರು ಇಕ್ವಿಪ್ಮೆಂಟ್ಸ್, ಉಪಕರಣಗಳು ಬಂದಿದೆ. ಆ ಉಪಕರಣಗಳನ್ನ ಒಂದು ರೂಮ್ ಅಲ್ಲಿ ಹಾಕಿ ಬೀಗ ಹಾಕಿಟ್ಟಿದ್ದಾರೆ, ಬಟ್ ಯಾವುದೇ ರೀತಿಯಾಗಿ ಮಕ್ಕಳಿಗೆ ಅದನ್ನ ಬಳಕೆ ಕೊಡ್ತಾ ಇಲ್ಲ. ಉದಾಹರಣೆಗೆ ಫಿಲ್ಟರ್ಗಳು ಬರುತ್ತೆ, ವಾಟರ್ ಪ್ಯೂರಿಫೈಯರ್ಸ್ ಬರುತ್ತೆ, ಅವುಗಳನ್ನ ತಗೊಂಡ್ ಬಂದು ಅದೇ ರೀತಿ ಹೊಸದಾಗಿ ಏನ್ ಕೊಟ್ಟಿರ್ತಾರೋ ತಗೊಂಡ್ ಬಂದು ಒಳಗಡೆ ಇಟ್ಟಿರ್ತಾರೆ, ಆ ಮಕ್ಕಳಿಗೆ ಬಳಕೆ ಕೊಡ್ತಿಲ್ಲ. ವಾಟರ್ ಹೀಟರ್ಸ್ ಬರುತ್ತೆ, ಫ್ಯಾನ್ ಬರುತ್ತೆ, ಮಂಚ ಬರುತ್ತೆ, ಹಾಸ್ಟೆಲ್ಗೆ ಬೇಕಾಗಿರುವಂತಹ ಎಲ್ಲಾ ವಸ್ತುಗಳು ಬರುತ್ತೆ. ಸರ್ಕಾರದಿಂದ ವರ್ಷಕ್ಕೆ ಒಂದ್ಸಲ ಅಂತ ಹೇಳ್ಬಿಟ್ಟು ಎಲ್ಲ ಕೆಟ್ಟೋದ್ಮೇಲೆ ನೀವು ಕಳಿಸಿರುವಂತಹ ಲಿಸ್ಟ್ ಪ್ರಕಾರ ಹೊಸದಾಗಿರುವಂತಹ ಎಲ್ಲಾ ಸಾಮಗ್ರಿಗಳನ್ನ ಕೊಡ್ತಾರೆ. ಬಟ್ ಆ ಕೊಟ್ಟ ಮೇಲೂ ಕೂಡ ಆ ಸಾಮಗ್ರಿಗಳನ್ನ ನೀವು ಮಕ್ಕಳಿಗೆ ಯಾಕೆ ಕೊಡ್ತಾ ಇಲ್ಲ ಅನ್ನುವಂಥದ್ದು ಪ್ರಶ್ನೆ.
ಜನ ಏನ್ ಹೇಳ್ತಾರೆ ಗೊತ್ತಾ ಸರ್, ಒಂದ್ ವರ್ಷದವರೆಗೂ ಇರ್ತಾರೆ ಸರ್, ಒಂದ್ ವರ್ಷ ಆದ್ಮೇಲೆ ಮತ್ತೆ ಮುರಿದೋಯ್ತು ಕೆಟ್ಟೋಯ್ತು ಅಂತ ಮತ್ತೆ ಸರ್ಕಾರಕ್ಕೆ ಅಪ್ಲೈ ಮಾಡ್ತಾರೆ ಸರ್, ಮತ್ತೆ ಸರ್ಕಾರದಿಂದ ಹೊಸ ಇಕ್ವಿಪ್ಮೆಂಟ್ಸ್ ಬರುತ್ತೆ ಸರ್. ಇಲ್ಲಿಟ್ಟಿರುವಂತಹ ಇಕ್ವಿಪ್ಮೆಂಟ್ಸ್ ಮಾರ್ಕೊಂಡ್ ತಿಂತಾರೆ, ಇಲ್ಲ ಮನೆಗೆ ತಗೊಂಡು ಹೋಗ್ತಾರೆ. ನನ್ ಮಾತಲ್ಲ, ಅಲ್ಲಿನ ಜನ, ಅಲ್ಲಿನ ಮಕ್ಕಳು ಹೇಳ್ತಿರುವಂತಹ ಮಾತು. ಅಧಿಕಾರಿಗಳೇ, ನಿಮ್ಮ ಇಲಾಖೆಯ ಹಾಸ್ಟೆಲ್ಗಳಲ್ಲಿ ಇರುವಂತಹ ಮಕ್ಕಳೇ ಹೇಳ್ತಾ ಇದ್ದಾರೆ ಇದೆಲ್ಲ. ಹೌದಾ? ನಾನು ನಿನ್ನೆ ಕೂಡ ತೋರಿಸ್ದೆ, ಇವತ್ತು ಕೂಡ ತೋರಿಸ್ತಾ ಇದ್ದೀನಿ. ನನ್ನ ಹತ್ರ ತುಂಬಾ ಬೈಟ್ಸ್ ಇದೆ, ತುಂಬಾ ವಿಟಿಗಳಿದೆ, ತುಂಬಾ ಎವಿಡೆನ್ಸ್ ಕೂಡ ಇದೆ. ಹೌದಾ? ನಿಮ್ಮ ಇಲಾಖೆಯ ನಿಮ್ಮ ಹಾಸ್ಟೆಲ್ಗಳಲ್ಲಿ ವಾಸವಿರುವಂತಹ ಮಕ್ಕಳೇ ನಿಮ್ಮ ಈ ಕೃತ್ಯಗಳ ಬಗ್ಗೆ ಹೇಳಿದ್ದಾರೆ. ಯಾವುದೇ ವ್ಯವಸ್ಥೆ ಕೊಡಲ್ಲ ಅಂದ್ರೆ ಸರ್ಕಾರದ ಬೊಕ್ಕಸದಿಂದ ದುಡ್ಡು ಯಾಕೆ ತಗೋಬೇಕು? ಒಂದು ಮಗುವಿಗೆ ಸುಮಾರು ಒಂದು ತಿಂಗಳಿಗೆ 1500 ರೂಪಾಯಿ ಬರುತ್ತೆ. ಒಂದು ಮಗುವಿಗೆ 1500 ಅಂದ್ರೆ ಒಂದು 100 ಪೀಪಲ್ಸ್, ಒಂದು 100 ಮಕ್ಕಳಿಗೆ 1,00,000 1,50,000ವರೆಗೂ ದುಡ್ಡು ಬರುತ್ತೆ. 1,50,000 ವರೆಗೂ ದುಡ್ಡು ಬರುತ್ತೆ. ಒಂದು ತಿಂಗಳಿಗೆ 1,50,000 ದುಡ್ಡು ನೀವು ಖರ್ಚು ಮಾಡ್ತಾ ಇದ್ದೀರಾ? ಇದು ಪ್ರಶ್ನೆ. 1,50,000 ನೀವು ಖರ್ಚು ಮಾಡಿದ್ರೆ ಆ ಹಾಸ್ಟೆಲ್ಗಳ ಪರಿಸ್ಥಿತಿ ಇದೆ ಈ ರೀತಿ ಯಾಕಿದೆ? ಒಂದ್ 4-5 ಲಕ್ಷ ಬೇಕಾ ಒಂದ್ ತಿಂಗಳಿಗೆ? ಹೇಳಿ. ಆಗಲ್ಲ, ನಮ್ಮಿಂದ 1 ಲಕ್ಷ 1.5 ಲಕ್ಷದಲ್ಲಿ ಆ ಮಕ್ಕಳಿಗೆ ನೋಡ್ಕೋದಾಗ್ತಾ ಇಲ್ಲ. ಆಗ್ತಾ ಇಲ್ಲ ಅಂದ್ರೆ ಕೆಲಸ ಬಿಡ್ಬೇಕು, ಮನೆಗೆ ಹೋಗ್ಬೇಕು ಅಷ್ಟೇ, ಮತ್ತೇನಿಲ್ಲ. ಓಕೆ, ಇದ್ರ ಕುರಿತಾಗಿ ಒಂದು ವಿಟಿ ಇದೆ ಚಿಕ್ಕದಾಗಿರುವಂತಹದ್ದು. ಮೊದಲನೇದಾಗಿ ವಿಟಿ ಪ್ಲೇ ಮಾಡ್ತೀನಿ. ವಿಟಿಯಲ್ಲಿ ಏನಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ.
ವಾರ್ಡನವ್ರು ಅವ್ರಿಗೆ ಹೇಳಲ್ರಿ ಯಾರು, ಅವ್ರು ಟೆಂತರ ಅಷ್ಟೇ ಹೇಳ ಏನಲ್ರಿ ಸರ್, ಮಾಡ್ಸಮ್ಮಂತಾರೆ ಆಯ್ತು ಬಿಡ್ತಾರೆ ಸರ್. ಒಂದು ಅವ್ರು ಬಂದು 2-3 ತಿಂಗಳು ಆಯ್ತು ರೀ. ಹಂಗೆ ರೀ ಅವತ್ತು ಗಣರಾಜ್ಯೋತ್ಸವದ ಒಂದು ಸ್ವೀಟ್ ಹಾಕ್ಯಾರಿ, ಒಂದು ನಾಲ್ಕು ನಾಲ್ಕು ಹಾಕ್ಯಾರಿ, ಮಿಕ್ಕಿದ್ವೆಲ್ಲ ಮನೆಗೆ ಹೋಗ್ಯಾರಿ, ಹಿಂದೆಗಡೆ ಬಂದು ಕೇಳ್ರಿಲ್ಲ ಅಂತಾರೆ. ಹಂಗೆ ರೀ ಒಂದು ದಿವ್ಸ ರೊಟ್ಟಿ ಮಾಡಿದ್ರೆ ಅದ್ರೊಳಗೆ ಸೊಳ್ಳೆ ಐತ್ರಿ, ಅಲ್ಲೇ ತೆಗೆದಿಟ್ಟಿವ್ರಿ, ಯಾರು ಇದಾರನ್ರಿ ಸೊಳ್ಳೆ ಅದು ರೊಟ್ಟಿ ರೀ.
ನಮ್ಮ ಹಾಸ್ಟ್ಲು ಇದನ್ನ ಕಟ್ತೀನಿ ಅಂದಾರೆ ಸರ್, ಇವಾಗ ಏನು ಕಟ್ಟಿಲ್ಲ. ಆ ಕಡೆ ಇವಾಗ ಅರ್ಧ ಹುಡುಗರು ಇಲ್ಲಿ ಇರ್ತಾರೆ ಟೆಂತರು, ಅರ್ಧ ಹುಡುಗರು ಅಲ್ಲಿ ಇರ್ತಾರೆ ಹಾಸ್ಟ್ಲು. ಇಲ್ಲಿ ಹಾಸ್ಟ್ಲ್ ಏನಂದ್ರೆ ಎಲ್ಲ ಹಾಸ್ಟ್ಲು ಏನು ಸರಿಯಾಗಿ ನೋಡ್ಕೊಂತಿಲ್ಲ, ವಾಚ್ಮ್ಯಾನ್ ಇಲ್ಲ, ಒಂದು ಹುಡುಗರಿಗೆ ಕರೆಕ್ಟಾಗಿ ನೋಡ್ಕೊಂತ ಇಲ್ಲ. ಎಲ್ಲ ಹುಡುಗರು ಹಾಸ್ಟ್ಲು ಸರಿ ಇಲ್ಲ ಅಂತೇಳಿ ಅರ್ಧಕ್ಕರ್ಧ ಹುಡುಗರು ಮನೇಲೇ ಇರ್ತಾರೆ. ಒಂದು 20 ಜನ 25 ಜನ ಲಾಸ್ಟ್ ಹುಡುಗರು ಇರ್ತಾರೆ ಸರ್. ಊಟ ಸರಿಯಾಗಿ ಕೊಡ್ತಾ ಇಲ್ಲ ಸರ್. ಇವಾಗ ನಾವು ಆಂಟಿಯರಿಗೆ ಹೇಳ್ತೀವಿ ರೀ ಸರ್, ಆಂಟಿಯರ್ ಹೇಳಿದ್ರೆ ಆಂಟಿಯರ್ ಏನಂತಾರೆ, ನಾವು ಮಾಡಿದ್ವಲ್ಲಪ್ಪ, ನಾವು ಮಾಡಿದ್ರೆ ಏನು ಮಾಡಮ್ ಅಂತಾರೆ. ಆದರೆ ಅವರು ಮತ್ತೆ ಅದೇ ರೀ ಸೂಪ್ರೆಂಟಿಗೆ ಹೇಳಿದ್ರೆ ನಾವು ಚೆನ್ನಾಗಿ ಮಾಡ್ತಾಯಿದ್ದೀವಿ, ಎಲ್ಲ ಚಲೋ ಮಾಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ, ಏನು ಮಾಡ್ತಾಯಿಲ್ಲ ಸರ್. ಇಲ್ಲಿ ಸ್ನಾನ ಮಾಡ್ಲಿಕ್ಕೆ ರೂಮ್ ಇಲ್ಲ ಸರ್. ಅಲ್ಲಿ ನೀರಿನ ವ್ಯವಸ್ಥೆ ಅಂತ ಅದು ಬೋರ್ಲಾದ್ರೆ ಆ ಬೋರ್ಲಿಕ್ಕೆ ಎಲ್ಲರ ಮೈ ತೊಳ್ಕೊಬೇಕು ಸರ್, ಇಲ್ಲಾಂದ್ರೆ ಏನಿಲ್ಲ ರೀ. ಬಾತ್ರೂಮ್ ಇಲ್ಲ, ಒಂದು ಕುಡಿಯೋ ನೀರು ಕರೆಕ್ಟಾಗಿಲ್ಲ ಸರ್, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಅಲ್ಲಿ ಬಾತ್ರೂಮ್ ವ್ಯವಸ್ಥೆ ಇಲ್ಲ, ಸ್ನಾನ ಮಾಡೋ ರೂಮಿನ ವ್ಯವಸ್ಥೆ ಇಲ್ಲ ರೀ.
ಈಗ ಬಾತ್ರೂಮ್ ಅದು ಹೋಗ್ಬೇಕಿತ್ತಂದ್ರೆ
ಬಾತ್ರೂಮ್ಗೆಲ್ಲ ಹೋಗ್ಬೇಕಂದ್ರೆ ಈ ಕಡೆ ಹೋಗ್ತಾರೆ ಸರ್, ಗುಡ್ಡದ ಕಡೆ.
ಬಾತ್ರೂಮ್ ತೊಳೆಯೋರು ಯಾರು ಇಲ್ಲ ರೀ.
ಯಾರು ತೊಳಿತಾರೆ ಬಾತ್ರೂಮ್?
ನಾವು ಒಂದ್ಸತಿ ನಾವೇ ನೀರ್ ಹಾಕಿ ಹ್ಞೂ ರೀ, ಬಾತ್ರೂಮ್ ಆದ್ರಿ ತೊಳೆಯೋರು ಯಾರಿಲ್ಲ ರೀ. ನಾವೇ ಹೋಗೇಶಿ ನಾವೇ ನೀರ್ ಹಾಕಿ ನಾವೇ ತಕ್ಕಂತೀವಿ ಸರ್. ಅವರು ನಾವು ಬಂದಾಗ ಮೇಡಮ್ ಇರಲ್ಲ ರೀ, ನಾವು ಆ ಸ್ಕೂಲಿಗೆ ಹೋಗಿರ್ತೀವಲ್ರಿ, ಅದು ಸಮಸ್ಯೆ ರೀ.
ಬಾತ್ರೂಮ್ದೊಳಗೆ ನಳಗಳಿಲ್ರಿ, ಅಲ್ಲಿ ಬ್ಯಾರಲ್ದಾಗ ಹೋಗಿ ನೀರು ತಗೊಂತ ಹಾಕ್ಬೇಕ್ರಿ ನಾವು.
ಈ ಕಡೆ ಬರ್ರಿ ಅಂಟಿ, ಬರ್ರಿ ಈ ಕಡೆ ಹೊರಗೆ ಬರ್ರಿ, ಮಾತಾಡ್ರಿ ಅವ್ರಿ.
ಅವು ಗ್ಯಾಸ್ ಹಂಗೆ ಅವು ಇವು ಗ್ಯಾಸ್ ಎಲ್ಲ ಹಂಗೆ ಇಲ್ಲ, ಅದಕ್ಕೆ ಹಿಂದೆ ಆ ಥರ ಗ್ಯಾಸ್ಗಳು ಬರ್ತಾವ್ರಿ ಎಲ್ಲ ಕಡೆ. ಈ ಥರ
ಇವು ರೊಟ್ಟಿ ಮಾಡ್ತೀವಿ ಸರ್, ಇದ್ರ ಮೇಲೆ ಸಣ್ಣ ರೊಟ್ಟಿ ಮಾಡ್ತಾರೆ, ಅನ್ನ ಮಾಡ್ತೀವಿ ದೊಡ್ಡ ಒಲಿ ಮ್ಯಾಗ. ಇದ್ರ ಮ್ಯಾಗ ಇಬ್ಬರು ರೊಟ್ಟಿ ಮಾಡ್ತೀವಿ ಸಣ್ಣ ದವರಿ, ಅದ್ಮೇಲೆ ಅನ್ನ ಮಾಡ್ತೀವಿ.
ಅದು ಅಕ್ಕಿದ ಇದು ತೆಗೀರಿ ನೀವು, ಅದ್ರಾಗ ಜಾಳೆ ಇದೆ ನೋಡ್ರಿ, ಇದು ತೆಗೀರಿ, ಇದು ತೆಗೀರಿ, ಇದು ತೆಗೀರಿ. ಅಲ್ಲಿ ಅಲ್ಲಿ ಬಿತ್ತು ಕೆಳಗೆ ಬಿತ್ತು.
ಅಲ್ಲ ರೀ, ಇವು ಹಾರ ಇವು ಅವ್ರಿ ಸರ್. ಈಗ ಹಸನ್ ಮಾಡಿ ಇಲ್ಲ ಸರ್, ಹಸನ್ ಮಾಡಿ ಇಲ್ಲ, ಅವಲ್ಲ ರೀ ಸರ್, ಹಸನ್ ಮಾಡಿ ಇದು ಮಾಡ್ತೀವಿ, ತೋತೀವಲ್ಲ, ಹಸನ್ ಮಾಡ್ತೀವ್ರಿ ನಾವು.
ಇಲ್ಲ ಓಲ ಇಲ್ಲ
ಇವಾಗೇ ಮಾಡಲ್ಲ ಸರ್, ಹಸನ್ ಮಾಡ್ತೀವಿ ನಾವು, ತೆಗೆದಿಡ್ತೀವಿ, ಹಸನ್ ಮಾಡ್ತೀವಿ ರೀ, ಎಲ್ಲಷ್ಟು ಮಾಡ್ತೀವಿ ಸರ್. ನಿಮಗೂ ಗೊತ್ತಲ್ಲ ಸರ್,
ನೋಡಿದ್ರಿ, ವಿಟಿ ನೋಡಿದಾಗ ನಿಮ್ಗೆ ಗೊತ್ತಾಗಿರುತ್ತೆ ಯಾವ ರೀತಿಯಾಗಿರುವಂತಹ ಪರಿಸ್ಥಿತಿಗಳು ನಮ್ಮ ಯಾದಗಿರಿಯ ಹಾಸ್ಟೆಲ್ ಅಲ್ಲಿ ಇವೆ ಅನ್ನುವಂತಹದ್ದು. ಸೊ ಹಾಗಾದ್ರೆ ಅಲ್ಲಿನ DO ಅವರು ಮತ್ತೆ ತಾಲೂಕು ಆಫೀಸರ್ ಏನ್ ಮಾಡ್ತಾ ಇದ್ದಾರೆ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ಅಗೇನ್ ಮತ್ತೊಂದು ಮಾತು ಮಕ್ಕಳು ಹೇಳ್ತಾ ಇದ್ದಾರೆ, ಸರ್ ಟಾಯ್ಲೆಟ್ಸ್ ಇದೆ, ಅದನ್ನ ಕ್ಲೀನ್ ಮಾಡೋರು ಯಾರು ಇಲ್ಲ, ದವಸ ಧಾನ್ಯಗಳಿವೆ, ಅವುಗಳನ್ನ ಕ್ಲೀನ್ ಮಾಡಿಲ್ಲ, ದವಸ ಧಾನ್ಯಗಳನ್ನ ಹಾಕಿಡುವಂತಹ ಡಬ್ಬಗಳು ಕ್ಲೀನ್ ಇಲ್ಲ, ಆ ಡಬ್ಬಗಳಿಡುವಂತಹ ರೂಮ್ಗಳು ಕ್ಲೀನ್ ಇಲ್ಲ, ಕೆಲಸ ಮಾಡೋರು ಕ್ಲೀನ್ ಇಲ್ಲ, ಕ್ಲೀನ್ ಆಗಿರುವಂತಹ ಅಡುಗೆ ಇಲ್ಲ, ಊಟ ಮಾಡ್ಬೇಕಂದ್ರೆ ಚೆನ್ನಾಗಿರುವಂತಹ ಪೌಷ್ಟಿಕ ಆಹಾರ ಕೂಡ ಇಲ್ಲ. ಹಾಗಾದ್ರೆ ಏನ್ ತಿನ್ನೋಣ ಸರ್ ನಾವು ಅನ್ನುವಂತಹ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಲ್ಲಿನ ಮಕ್ಕಳು. ಸೊ ಇವಾಗ ಇದೇ ರೀತಿಯಾಗಿರುವಂತಹ ವ್ಯವಸ್ಥೆನ ನೀವು ಮುಂದುವರಿಸಿದ್ರೆ ಹಾಸ್ಟೆಲ್ಗಳ ಸಮಸ್ಯೆಗಳು ಬಗೆಹರಿಯೋದು ಯಾವಾಗ? ಓಕೆ, ಇವಾಗ ವಾರ್ಡನ್ ಅಂತ ನಮ್ಮ ಜೊತೆ, ವಾರ್ಡನ್ ಜೊತೆ ಮಾತಾಡೋಣ, ಅವ್ರೇನ್ ಹೇಳ್ತಾರೆ ಅಂತ ಕೇಳೋಣ. ಹಲೋ
ಹಲೋ, ಹೇಳಿ ಸರ್.
ಮೇಡಮ್ ನಮಸ್ತೆ, SSV TV ಇಂದ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ತಮಗೆ ಮಾತಾಡ್ತಿರೋದು.
ಹಾ ನಮಸ್ಕಾರ, ಹೇಳಿ ಸರ್.
ಏನಂದ್ರೆ ಮೇಡಮ್, ನಿಮ್ಮ ಯಾದಗಿರಿಯ ಹಾಸ್ಟೆಲ್ಗಳಲ್ಲಿ ವಾರ್ಡನ್ ಸರಿಯಾಗಿ ನಮ್ಮ ಹಾಸ್ಟೆಲ್ ಬರಲ್ಲ ಅನ್ನುವಂತ ಕಂಪ್ಲೇಂಟ್ಸ್, ಚೆನ್ನಾಗಿ ಊಟ ಕೊಡಲ್ಲ ಅನ್ನುವಂತಹ ಕಂಪ್ಲೇಂಟ್ಸ್, ಚೆನ್ನಾಗಿರುವಂತಹ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ಯಾವುದೇ ರೀತಿಯಾಗಿರುವಂತಹ ವ್ಯವಸ್ಥೆ ಇಲ್ಲ ಅಂತ ನಿಮ್ಮ ಹಾಸ್ಟೆಲ್ ಅಲ್ಲಿ ಇರುವಂತಹ ಮಕ್ಕಳಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಹಂಗೇನಿಲ್ಲ ಸರ್, ಮೂಲಭೂತ ಸೌಕರ್ಯದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು, ಆದ್ರೆ ಮೇಡಮ್ ಹೋಗೋದಿಲ್ಲ ಅನ್ನೋದು ಏನಿಲ್ಲ ಸರ್. ಡೈಲಿ ಒಂದಿನ ಒಂದಿನ ಬಿಟ್ಟು ಕಂಪಲ್ಸರಿ ಹೋಗೇ ಹೋಗ್ತೀವಿ ಸರ್.
ಮೇಡಮ್, ನೀವು ಎಷ್ಟು ಹಾಸ್ಟೆಲ್ಗಳಿಗೆ ಇನ್ಚಾರ್ಜ್ ಆಗಿ ವರ್ಕ್ ಮಾಡ್ತಿದ್ದೀರಾ?
ಫಸ್ಟ್ 2 ಹಾಸ್ಟೆಲ್ ಅಷ್ಟೇ ಇದ್ದು ಸರ್ ನನಗೆ. ಮೇಡಮ್ ಒಬ್ರು ಡೆಲಿವರಿಗೆ ಹೋಗಿದ್ದಾರೆ, ಅವ್ರದ್ದು ಒಂದು ಹಾಸ್ಟೆಲ್ ಕೊಟ್ಟಿದ್ದಾರೆ. ಮತ್ತೆ ಮೊನ್ನೆ ಒಬ್ರು ಮೇಡಮ್ ಸಸ್ಪೆಂಡ್ ಆಗ್ಯಾರೆ, ಅವ್ರದ್ದು 2 ಹಾಸ್ಟೆಲ್ ಕೊಟ್ಟಿದ್ದಾರೆ ಸರ್.
ಟೋಟಲ್ ಎಷ್ಟು, ಒಂದ್ 5 ಹಾಸ್ಟೆಲ್?
ಹಾ ಸರ್.
ಮೇಡಮ್, ಚೆನ್ನಾಗಿರುವಂತಹ ಊಟ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದ್ ಕಡೆ ಆದ್ರೆ, ಸಂಡೇ ಊಟ ಕೊಡಲ್ಲ ನಮ್ಗೆ ಅನ್ನುವಂಥದ್ದು ಇನ್ನೊಂದ್ ಕಡೆ. ದಾಖಲಾತಿಯಲ್ಲಿ ಮಕ್ಕಳ ಸಂಖ್ಯೆ ಇರೋದೇ ಬೇರೆ, ಹಾಸ್ಟೆಲ್ ಅಲ್ಲಿ ಮಕ್ಕಳು ಇರೋದೇ ಬೇರೆ ಸಂಖ್ಯೆಯಲ್ಲಿ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಂಗೇನಿಲ್ಲ ಸರ್, ಸಂಡೇ ಊಟ ಕೊಡ್ಲಿಲ್ಲ ಅಂದ್ರೆ ಮಕ್ಕಳು ಯಾರು ಸುಮ್ನೆ ಕೊಡಂಗಿಲ್ಲ ಸರ್.
ಮೇಡಮ್, ಮಕ್ಕಳೇ ಇಲ್ವಲ್ಲ ಮೇಡಮ್ ಹಾಸ್ಟೆಲ್ ಅಲ್ಲಿ, ವೀಕೆಂಡ್ಸ್ ಅಲ್ಲಿ ಮಕ್ಕಳೇ ಕಾಣಲ್ಲ ಹಾಸ್ಟೆಲ್ ಅಲ್ಲಿ, ಚೆನ್ನಾಗಿರುವಂತಹ ಊಟ ಕೊಡಲ್ಲ ಅಂತ ಮಕ್ಕಳೇ ಹೇಳ್ತಾ ಇದಾರೆ. ಮಕ್ಕಳು ಅವ್ರ ಬಾಯಿಂದಾನೇ ಹೇಳಿದ್ದಾರೆ, ಸಂಡೇ ಊಟ ಕೊಡಲ್ಲ, ಸಂಡೇ ನಿಮ್ ಮನೆ ಸುತ್ತಮುತ್ತ ಇರೋರು ಅವ್ರ ಮನೆ ಹೋಗ್ತಾರೆ, ದೂರ ಇರೋರ್ಗೆ ಏನೋ ಅಡಿಗೆ ಮಾಡಿ ಹಾಕ್ತಾರಂತೆ ಅಲ್ಲಿ. ಅದರ್ವೈಸ್ ಅದನ್ನ ಹೊರತುಪಡಿಸಿ ದಾಖಲಾತಿಯಲ್ಲಿ ಮಕ್ಕಳ ಸಂಖ್ಯೆನೇ ಬೇರೆ ಇದೆ, ಬಟ್ ಹಾಸ್ಟೆಲ್ ಅಲ್ಲಿ ಅಷ್ಟು ಮಕ್ಕಳೇ ಇಲ್ಲ.
ಸರ್, ಅವ್ರಿಗೆ ನಾವು ಎಷ್ಟು ಹೇಳ್ತೀವಿ ಸರ್, ಹೋಗ್ಬೇಡ್ರಿ ಊರಿಗೆ ಹೋಗ್ಬೇಡ್ರಿ, ಸ್ಯಾಟರ್ಡೆ ಸಂಡೇ ಇದು ಓದ್ರಿ ಓದ್ರಿ ಅಂದ್ರು ನಾವು ಕೇಳಂಗಿಲ್ಲ ಸರ್ ಮಕ್ಕಳು.
ಬಟ್ ಮೇಡಮ್, ದಾಖಲಾತಿಯಲ್ಲಿರೋ ಮಕ್ಕಳ ಸಂಖ್ಯೆನೇ ಬೇರೆ, ಹಾಸ್ಟೆಲ್ ಅಲ್ಲಿರೋ ಮಕ್ಕಳೇ ಬೇರೆ ಅಲ್ವಾ ಮೇಡಮ್? ಸಂಖ್ಯೆಯಲ್ಲಿ ತುಂಬಾ ಡಿಫರೆನ್ಸ್.
ದಾಖಲಾತಿಯಲ್ಲಿ ಇರೋರೇ ಇರ್ತಾರೆ ಸರ್, ಹಂಗೇನಿಲ್ಲ, ದಾಖಲಾತಿಯಲ್ಲಿ ಇರೋರೇ ಇರ್ತಾರೆ. ಆದ್ರೆ ಸ್ಯಾಟರ್ಡೆ ಸಂಡೇ ಅವರು ಕೆಲವೊಂದ್ಸಲ ಊರಿಗೆ ಹೋಗ್ತಾರೆ, ಕೆಲವೊಂದ್ಸಲ ಇರ್ತಾರೆ.
ದಾಖಲಾತಿಯಲ್ಲಿ ಇರೋರೇ ಇದ್ದಾರೆ, ಓಕೆ ಒಪ್ಕೋತೀನಿ ನಾನು. ದಾಖಲಾತಿಯಲ್ಲಿ ತುಂಬಾ ಜನರ ಹೆಸರು ಸಿಗುತ್ತೆ, ಬಟ್ ಹಾಸ್ಟೆಲ್ ಅಲ್ಲಿ ಅಷ್ಟು ಮಕ್ಕಳು ಇರಲ್ವಲ್ಲ ಮೇಡಮ್?
ರೆಗ್ಯುಲರ್ ಇರ್ತಾರೆ ಸರ್, ಆದ್ರೆ ಸ್ಯಾಟರ್ಡೆ ಸಂಡೇನೆ ಊರಿಗೆ ಕೆಲವೊಂದ್ಸಲ ಹೋಗ್ತಾರೆ, ಕೆಲವೊಂದ್ಸಲ ಇರ್ತಾರೆ. ಹಂಗಂತ ದಾಖಲಾತಿಯಲ್ಲಿ ಇರೋರೇ ಬೇರೆ, ಅಲ್ಲಿ ಇರೋರೇ ಬೇರೆ ಅಂತ ಏನಿಲ್ಲ ಸರ್.
ಅಂದ್ರೆ ದಾಖಲಾತಿಯಲ್ಲಿ ಎಷ್ಟು ಸಂಖ್ಯೆಗಳ ಎಷ್ಟು ಹೆಸರುಗಳಿವೆ ನಮ್ಮ ಮಕ್ಕಳದು, ಅಷ್ಟು ಸಂಖ್ಯೆಯಲ್ಲಿ ಮಕ್ಕಳು ಹಾಸ್ಟೆಲ್ ಅಲ್ಲಿ ಇಲ್ಲ ಅಂತ ಅಂದೆ ನಾನು.
ಅಷ್ಟು ಸಂಖ್ಯೆಯಲ್ಲಿ ಅಂದ್ರೆ ಕೆಲವೊಬ್ರು ಹೋಗ್ತಾರೆ ಸರ್, ಬರ್ತಾರೆ ಸರ್, ಹಂಗೇನಿಲ್ಲ ಸರ್. ಆದ್ರೆ ಸ್ಯಾಟರ್ಡೆ ಸಂಡೇ ಅಂತೂ ಕಂಪಲ್ಸರಿ 20 ಜನ ಅಂತೂ 20, 25, ಒಂದೊಂದ್ಸಲ 30 ತನ ಅಂತೂ ಇದ್ದೇ ಇರ್ತಾರೆ ಸರ್.
ಮೇಡಮ್, ಕನಿಷ್ಠ ಮೂಲಭೂತ ಸೌಕರ್ಯ ಹಾಸ್ಟೆಲ್ ಅಂದ್ಮೇಲೆ ಒಂದು ನೀರ್ ಬೇಕು, ಒಂದು ಕ್ಲೀನ್ ಆಗಿರುವಂತಹ ಟಾಯ್ಲೆಟ್ ಬೇಕು, ಚೆನ್ನಾಗಿರೋ ಊಟ ಬೇಕು. ಇದರ ಬಗ್ಗೆ ತುಂಬಾ ಕಂಪ್ಲೇಂಟ್ಸ್ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ನಮ್ಮ ಹತ್ರ ನಿಮ್ ಮಕ್ಕಳು ಹೇಳಿದ್ರೆ, ನಾನು ನಿಮ್ ಮಕ್ಕಳು ಏನ್ ಹೇಳಿದ್ರು ಅದನ್ನೇ ಕೇಳ್ತಾ ಇದ್ದೀನಿ, ನಂದು ಯಾವ್ದು ಪ್ರಶ್ನೆ ಅಲ್ಲ ಇದು.
ಇಲ್ಲ ಸರ್, ಆದಷ್ಟು ಕ್ಲೀನೆಸ್ ಅಂತೂ ನಾವು ಮೇಂಟೈನ್ ಮಾಡೇ ಮಾಡ್ತೀವಿ ಸರ್.
ಮೇಡಮ್, ನಿಮ್ ಮನೆಯಲ್ಲಿ SSV ಟಿವಿನ ಸ್ವಲ್ಪ ಆನ್ ಮಾಡಿ ನೋಡಿದ್ರೆ ನಿಮ್ಮ ಹಾಸ್ಟೆಲ್ ಅಲ್ಲಿ ಇರುವಂತಹ ವ್ಯವಸ್ಥೆಗಳನ್ನ ಶೂಟ್ ಮಾಡಿ ಕ್ಯಾಮೆರಾ ಅಲ್ಲಿ ಏನಿದೆ ನಾವು ತೋರಿಸ್ತಾ ಇದೀವಿ. ನಾವು ಎವಿಡೆನ್ಸ್ ಇಟ್ಕೊಂಡು ನಿಮ್ಮ ಮಕ್ಕಳು ಹೇಳಿರುವಂತಹ ಮಾತುಗಳನ್ನ ಇಟ್ಕೊಂಡು ಅವ್ರು ಕೇಳಿರುವಂತಹ ಪ್ರಶ್ನೆಗಳನ್ನೇ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ ಮೇಡಮ್. ಹೊಸದಾವ್ದು ಅದಕ್ಕೆ ಸೇರಿಸಿಲ್ಲ.
ಆಯ್ತು ಸರ್, ಈಗ ಒಂದು ಮಿಸ್ಟೇಕ್ ಆಗಿದ್ರು ಇನ್ ಮುಂದಂತೂ ಕಂಪಲ್ಸರಿ ಎಲ್ಲ ಹಾಸ್ಟೆಲ್ ಅಲ್ಲಿ ಕ್ಲೀನೆಸ್ ಮೇಂಟೈನ್ ಮಾಡ್ತೀವಿ ಸರ್.
ಮೇಡಮ್, ನಿಮ್ಮ DO ಅವರು ಮತ್ತೆ ನಿಮ್ಮ ತಾಲೂಕಾ ಆಫೀಸರ್ ವಿಸಿಟ್ ಬರ್ತಾರಾ? ಅವ್ರ ಕಣ್ಣಿಗೆ ಕಂಡಿರುವಂತ ಇದೆಲ್ಲ?
ಇಲ್ಲ ಸರ್, ಬರ್ತಾರೆ ಸರ್ ಕಂಪಲ್ಸರಿ. ನಮ್ DO ಅಂತೂ ತಿಂಗಳಿಗೆ 3 ಸಲ 4 ಸಲ ಕಂಪಲ್ಸರಿ ಬಂದೇ ಬರ್ತಾರೆ ಸರ್.
ಅಷ್ಟೇ, ಅದು ಕೆಲಸಗಳನ್ನ ಮಾಡ್ತಾ ಇಲ್ಲ, ಸುಮ್ನೆ ಬಂದು ವಿಸಿಟ್ ಕೊಟ್ಟು ಹೋಗ್ತಾರೆ ಅಷ್ಟೇ ತಾನೇ?
ಹಂಗೇನಿಲ್ಲ ಸರ್, ಬಂದ್ರು ಕಂಪಲ್ಸರಿ ನಮಗ್ ನೋಟಿಸ್ ಕೊಡ್ತಾರೆ, ಬೈತಾರೆ, ಮತ್ತೆ ವರ್ಕ್ ಮಾಡಂತ ಹೇಳೇ ಹೋಗ್ತಾರೆ sir.
Okay madam, thank you so much. ಏನ್ ಮಾಡಿ ಇರುವಂತಹ ಸಮಸ್ಯೆಗಳನ್ನ ಮತ್ತೊಂದ್ಸಲ ನೋಡಿ ಎಲ್ಲಾ ಸಮಸ್ಯೆಗಳನ್ನ ಆದಷ್ಟು ಬೇಗ ಪ್ಲೀಸ್ ಬಗೆಹರಿಸಿ. ಮಕ್ಕಳು ತುಂಬಾ ತೊಂದರೆಯಲ್ಲಿದ್ದಾರೆ. ನಿಮ್ಮ DO ಅವ್ರು ಬಂದ್ರೆ ಅವ್ರಿಗೂ ಹೇಳಿ SSV TV ಇಂದ ಕರೆ ಬಂದಿತ್ತು, ವರದಿ ಮಾಡಿದ್ದಾರೆ ಅಂತ ಅವ್ರಿಗೂ ಇನ್ಫಾರ್ಮೇಶನ್ ಕೊಡಿ, ನಾವು ಕಾಲ್ ಮಾಡ್ತೀವಿ. ಓಕೆನಾ?
Okay sir,
thank you so much madam, thank you. DO ಅವರು ಬರ್ತಾರೆ, ನೋಟಿಸ್ ಕೊಡ್ತಾರೆ, ಕೆಲಸ ಮಾಡಿ ಅಂತ ಹೇಳ್ತಾರೆ, ಬಟ್ ಅವ್ರು ಮಾಡಲ್ಲ ಸರ್. ನೀವು ಮಾಡ್ಬೇಕು ಸರ್ ಮೊದಲು ಕೆಲಸನ, ಆಮೇಲೆ ಅವ್ರಿಗೆ ನೋಟಿಸ್ ಕೊಡ್ಬೇಕು. ಯಾಕಂದ್ರೆ ಒಂದು ವಾರ್ಡನ್ಗೆ 5, ನಾನು ವಾರ್ಡನ್ ಬಗ್ಗೆ ಮಾತಾಡಲ್ಲ, ಯಾಕೆ ಗೊತ್ತಾ? ಒಂದೇ ಒಂದು ವಾರ್ಡನ್ಗೆ 5-6 ಹಾಸ್ಟೆಲ್ ಗಳನ್ನ ಕೊಟ್ರೆ ಅವ್ರೇನ್ ಸೂಪರ್ ಮ್ಯಾನ ಹಿಂಗೆಲ್ಲ ಸುತ್ತಾಡಿ ಕೆಲಸ ಮಾಡಕ್ಕೆ? ಹೌದಾ? ಬೇರೆಯವ್ರನ್ನ ನೇಮಕ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಬೇರೆ ವ್ಯವಸ್ಥೆ ಮಾಡ್ಬೇಕು. ನಮ್ಮ DO ಅವರೇ ವಾರ್ಡನ್ ತರ ಹೋಗಿ ಕೂತ್ಕೋಬೇಕು. ನೋ ಆಪ್ಷನ್. ನಿಮ್ ಡಿಪಾರ್ಟ್ಮೆಂಟ್ ಸರ್, ನಿಮ್ಮಲ್ಲಿರುವಂತಹ ಸಮಸ್ಯೆಗಳನ್ನ ನೀವೇ ಬಗೆಹರಿಸಬೇಕು. ಬೇರೆ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರಾ ಕೆಲಸ ಮಾಡಕ್ಕೆ? ಇಲ್ಲ ತಾನೇ. ಸರ್ಕಾರದಿಂದ ಸ್ಯಾಲರಿ ಬರುತ್ತೆ ತಾನೇ, ಸರ್ಕಾರದಿಂದ ಮೇಂಟೆನೆನ್ಸ್ಗೆ ಅಂತ ದುಡ್ಡು ಬರುತ್ತೆ ತಾನೇ. ಆ ಬಂದಿರುವಂತಹ ದುಡ್ಡಲ್ಲಿ ನಿಮಗೆ ಹಾಸ್ಟೆಲ್ ನ ಕ್ಲೀನ್ ಆಗಿ ಇಡೋಕ್ಕಾಗಲ್ವಾ? ಹೌದು ತಾನೇ. ನಿಮ್ ಜೇಬಿಂದ ದುಡ್ಡು ತಂದಿಲ್ಲ, ನಿಮ್ ಮನೆ ದುಡ್ಡಲ್ಲ, ನಿಮ್ಮ ಆಸ್ತಿ ಪಾಸ್ತಿ ಅಂತೂ ಆ ಮಕ್ಕಳು ಕೇಳೇ ಇಲ್ಲ. ಮಕ್ಕಳಿಗೆ ಡ್ರೆಸ್ ಕೊಡ್ಬೇಕು, ಮಕ್ಕಳಿಗೆ ಹೇರ್ ಕಟ್ ಮಾಡ್ಸೋಕ್ಕೂ ಸರ್ಕಾರದಿಂದ ದುಡ್ಡು ಬರುತ್ತೆ, ಅದ್ರಲ್ಲೂ ಕತ್ರಿ ಹಾಕ್ತಿರಲ್ಲ ಸರ್. ಕತ್ರಿ ಹಾಕೋಕೆ ಬೇರೆ ಪರ್ಸನ್ ಬಂದು ಆ ಮಕ್ಕಳ ಹೇರ್ ಕಟ್ ಮಾಡಿ ಅವನಿಗೆ ದುಡ್ಡು ತಗೊಂಡು ಹೋಗ್ಬೇಕು. ಆ ಮಕ್ಕಳ ಹೇರ್ ಕಟ್ಗೋಸ್ಕರನು ಸರ್ಕಾರದಿಂದ ದುಡ್ಡು ಬರುತ್ತೆ. I think ಎಲ್ಲ ನಮ್ಮ ವ್ಯೂವರ್ಸ್ ಗೊತ್ತಿಲ್ಲ ಅಂತ ಅನ್ಸುತ್ತೆ, ಹಾಸ್ಟೆಲ್ ಅಲ್ಲಿ ಮಕ್ಕಳಿಗೆ ಹೇರ್ ಕಟಿಂಗ್ ಮಾಡ್ಸೋಕೆ ಅದಕ್ಕೂ ದುಡ್ಡು ಬರುತ್ತೆ, ಅದರಲ್ಲೂ ಕೂಡ ಕತ್ರಿ. ಈ ಎಲ್ಲಾ ರೀತಿಯಾಗಿರುವಂತಹ ಸಮಸ್ಯೆಗಳು, ಎಲ್ಲದರಲ್ಲೂ ಕರಪ್ಷನ್ ಕರಪ್ಷನ್ ಕರಪ್ಷನ್, ಎಲ್ಲದರಲ್ಲೂ ದುಡ್ಡು ಹುಡ್ಕೋತಾರೆ ಅನ್ನುವಂತಹ ಕಂಪ್ಲೇಂಟ್ಸ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಪ್ರತಿಯೊಬ್ರು? ಹೌದಾ? ಪ್ರತಿಯೊಬ್ರು ಕೂಡ ಪ್ರಶ್ನೆ ಮಾಡ್ತಾ ಇದ್ವಿ, ಪ್ರತಿಯೊಬ್ರು ಕೂಡ ಕರೆ ಮಾಡ್ತಾ ಇದ್ವಿ. ನಿನ್ನೆಯಿಂದ ಪ್ರತಿಯೊಬ್ರು ಕೂಡ ಹಾರಿಕೆಯ ಉತ್ತರವನ್ನೇ ಕೊಡ್ತಾರೆಯೇ ಹೊರತು ಸಮಸ್ಯೆ ಬಗೆಹರಿಸ್ತೀವಿ ಅನ್ನುವಂತಹ ಮಾತು ಯಾರ ಬಾಯಿಂದನೂ ಬರ್ತಾ ಇಲ್ಲ. ಇನ್ನು ಕೆಲವೊಬ್ರು ಸರ್ ನೋಡ್ತೀವಿ ಸರ್, ವಿಸಿಟ್ ಮಾಡ್ತೀವಿ, ನಮ್ಗೆ ಗೊತ್ತಿಲ್ಲ. ನಿಮ್ ಡಿಪಾರ್ಟ್ಮೆಂಟ್ ಸರ್, ನಿಮ್ ಡಿಪಾರ್ಟ್ಮೆಂಟ್ ನ ನಿಮ್ಮ ಹಾಸ್ಟೆಲ್ಗಳಲ್ಲಿರುವಂತಹ ಸಮಸ್ಯೆಗಳು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನನ್ಗೇನ್ ಗೊತ್ತಾಗುತ್ತೆ? ಹೌದಾ? ಸೊ ಓಕೆ, ಇವಾಗ ನಮ್ ಜೊತೆ MLA ಅವರು ಇದ್ದಾರೆ, ಅಲ್ಲಿನ ಒಂದು ಶಾಸಕರು, ಅವರು ಕೂಡ ಮಾತಾಡೋಣ, ಅವ್ರೇನ್ ಹೇಳ್ತಾರೆ ಅಂತ ಅವ್ರನ್ನ ಕೇಳಿ ತಿಳ್ಕೋಣ. ಯಾದಗಿರಿಯ ಶಾಸಕರಿದ್ದಾರೆ.
ಓಕೆ, ಕರೆ ಕಟ್ಟ ಹೋಯ್ತಂತೆ. ನಮ್ಮ ಶಾಸಕರು ತುಂಬಾ ಬ್ಯುಸಿ ಆಗಿದ್ದಾರೆ ಅಂತ ಅನ್ಸುತ್ತೆ. ಸರ್, ಬ್ಯುಸಿ ಆದ್ರೂ ಕೂಡ ಮಾತಾಡ್ಲೇಬೇಕು ಸರ್, ಯಾಕಂದ್ರೆ ನೀವು ಒಬ್ಬ ಜನಪ್ರತಿನಿಧಿ ಸರ್. ಅಲ್ಲಿ ಎಷ್ಟೋ ಜನ ಮಕ್ಕಳಿದ್ದಾರೆ, ಅವ್ರ ಪೇರೆಂಟ್ಸ್ ಗಳು ನಿಮ್ಗೆ ಓಟ್ ಹಾಕಿರ್ತಾರೆ. ಕೆಲಸ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಓಟ್ ಬೀಳುತ್ತೆ, ಇಲ್ಲ ಅಂದ್ರೆ ಇಲ್ಲ. MLA ಅಂತ ಅನ್ಸ್ಕೊಂಡ್ಮೇಲೆ, ಶಾಸಕರು ಅಂತ ಅನ್ಸ್ಕೊಂಡ್ಮೇಲೆ ಇಂತಹ ಜವಾಬ್ದಾರಿಗಳನ್ನ, ನಿಮ್ ತಲೆ ಮೇಲಿರುವಂತಹ ಈ ಎಲ್ಲಾ ಜವಾಬ್ದಾರಿಗಳನ್ನ ನೀವು ನೀಟಾಗಿ ನಿಭಾಯಿಸಬೇಕಾಗುತ್ತೆ. ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ಜನಪ್ರತಿನಿಧಿಗಳು ಏನ್ ಮಾಡ್ತಿದ್ದೀರಾ? ಪ್ರಶ್ನೆ ಮಾಡ್ಬೇಕು ತಾನೆ. ಅವ್ರ ಕೆಲಸ ಮಾಡಲ್ಲ ಅಂತ ನೀವು ಸುಮ್ನೆ ಕೂತ್ರೆ ನಡೆಯುತ್ತಾ? ಪ್ರಶ್ನೆ ಮಾಡೋದ್ ನಿಮ್ ಕೆಲ್ಸ, ಮಾಡದೇ ಇರೋರ್ಗೆ ಮಾಡಿ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಆರ್ಡರ್ ಮಾಡ್ಬೇಕು, ಇಲ್ಲ ಅಂದ್ರೆ ಕಿತ್ತೆಸಿಬೇಕು. ಮಾಡಿ ಸರ್. ಸರ್ಕಾರದಿಂದ ತುಂಬಾ ದೊಡ್ಡದಾಗಿರುವಂತಹ ಹುದ್ದೆ ಸಿಕ್ಕಿದೆ. ಆ ಹುದ್ದೆ ನಿಮಗೆ ಸಿಗೋಕೆ ಕಾರಣಕರ್ತರೇ ಅಂತಹ ಮಕ್ಕಳ ತಂದೆಗಳು, ಅಂತಹ ಮಕ್ಕಳು, ಅಂತಹ ಯುವ ಜನತೆ. ಅವರಿಂದ ಆ ಪೋಸ್ಟಿಗೆ ಹೋಗಿದ್ದೀರಾ, ಅವರನ್ನೇ ಮರ್ತ್ ಬಿಟ್ರೆ ನಡೆಯುತ್ತಾ? ಯಾರು ಓಟ್ ಹಾಕಿದ್ರು, ಯಾರಿಂದ ನಾನು ಇವತ್ತಿಲ್ಲಿದ್ದೀನೋ ಅನ್ನೋದನ್ನ ನೆನ್ಪಿಟ್ಕೋಬೇಕು. ಕೆಲ್ಸ ಮಾಡ್ತಿಲ್ವಾ, ಖಡಕ್ ಆಗಿ ಆರ್ಡರ್ ಮಾಡಿ ಸರ್. ಕೆಲ್ಸ ಮಾಡಿ, ಇಲ್ಲಾಂದ್ರೆ ಮನೆ ಹೋಗಿ ಅಂತ ಹೇಳ್ಬಿಡಿ. ಯಾಕಂದ್ರೆ ನೀವೊಬ್ಬ ಶಾಸಕರು, ನಿಮಗೆ ತುಂಬಾ ರೈಟ್ಸ್ ಇದೆ, ಪ್ರಶ್ನೆ ಮಾಡುವಂತಹ ಹಕ್ಕಿದೆ. ನೋಡೋಣ. ಓಕೆ, ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಪ್ರಶ್ನೆ ಮಾಡೋರು ಪ್ರಶ್ನೆ ಮಾಡ್ತಾರಾ ಇಲ್ವಾ ಅಂತ ನೋಡೋಣ. ಬಟ್ ಪ್ರಶ್ನೆ ಮಾಡೋ ಕೆಲಸ ನಂದು, ನಾನಂತೂ ದಿನ ಪ್ರಶ್ನೆ ಮಾಡ್ತೀನಿ. ಬಗೆ ಹರಿಯೋರ್ಗು ಪ್ರಶ್ನೆ ಮಾಡ್ತೀನಿ, ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡ್ತೀನಿ. DO ಅವರು ಕಾಲ್ ರಿಸೀವ್ ಮಾಡಲ್ಲ ಅಂದ್ರೆ DO ಹತ್ರನೂ ಹೋಗ್ತೀನಿ, MLA ಅವ್ರು ಮಾತಾಡ್ಲ ಅಂದ್ರೆ ಅವ್ರ ಹತ್ರನೂ ಹೋಗ್ತೀವಿ, ಅವ್ರಿಗೂ ಕೂಡ ಕೇಳ್ತೀವಿ ಅಂತ ಹೇಳ್ತಾ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.